ಈಗ ನಾಲ್ಕು ನೂರ ಐದನೇ ಕಥೆಯನ್ನು ಹೇಳ್ತೇವೆ. ಗೌರವೀತಿ ಅಂತ ಒಬ್ಬ ಋಷಿಯ ಕಥೆ ಇದು. ಶಾಲ್ಕೆರೆಂಬ ಋಷಿಗಳಿದ್ದರು. ಅವರು ಯಜ್ಞವನ್ನು ಮಾಡ್ತಲೇ ಇರ್ತಾರೆ. ಒಮ್ಮೆ ಶಾಲ್ಕ ಋಷಿಗಳು ದೊಡ್ಡ ಒಂದು ಯಾಗವನ್ನು ಶುರು ಮಾಡಿದರು. ಆ ಯಜ್ಞಕ್ಕೆ ಅರಣ್ಯದ ಕೆಲವು ಪಶುಗಳು ಬೇಕಾಗಿತ್ತು. ಅಂತಹವುಗಳನ್ನ ಬೇಟೆಯಾಗಬೇಕು ಅಂತ ಬೇಟೆಯಾಡುವ ಮೂಲಕ ಆ ಪಶುಗಳನ್ನು ಹಿಡಿಬೇಕು ಅಂತ ಹೊರಟಿದ್ದಾರೆ. ಶಾಲ್ಕರು ತಮ್ಮ ಶಿಷ್ಯ ಸಮೂಹದೊಂದಿಗೆ ಹೊರಟಿದ್ದಾರೆ. ಶಾಲ್ಕರ ಶಿಷ್ಯರಲ್ಲಿ ಒಬ್ಬ ಗೌರವೀತಿ ಅಂತ ಒಳ್ಳೆ ತಪಸ್ವಿಯಾಗಿದ್ದಾನೆ, ಒಳ್ಳೆ ಅಧ್ಯಯನಶೀಲನಾಗಿದ್ದಾನೆ. ಗುರುಗಳಿಗೆ ಇವನು ಕಂಡ್ರೆ ಬಹಳ ಪ್ರೀತಿ ಇತ್ತು. ಒಮ್ಮೆ ಗೌರವೀತಿ ಬೇಟೆಗೆ ಹೊರಟಿದ್ದಾನೆ. ದೂರದಲ್ಲಿ ಒಂದು ಜಿಂಕೆ ಕಾಣಿಸ್ಕೊಳ್ತು. ರಪ್ಪ ಬಾಣ ಬಿಟ್ಟ. ಆ ಜಿಂಕೆ ಕೆಳಗೆ ಬಿತ್ತು. ಇನ್ನೇನು ಆ ಜಿಂಕೆಯನ್ನು ಹಿಡ್ಕೊಂಡು ಬರಬೇಕು ಅಂತ ಹೊರಟಾಗ ಇದ್ದಕ್ಕಿದ್ದ ದೊಡ್ಡ ಗರುಡ ಬಂದು, ಗರುಡ ಪಕ್ಷಿ ಬಂದು ಆ ಜಿಂಕೆಯನ್ನು ಹಿಡ್ಕೊಂಡು ಹೊಟ್ಟೋಗ್ಬಿಡ್ತು ಆಕಾಶಕ್ಕೆ. ಇವಾಗೇನು ಮಾಡ್ದ, ಆ ಗರುಡನಿಗೆ ಬಾಣ ಬಿಡಬೇಕು ಅಂತ ಹೊರಡ್ತಾನೆ. ಆ ಗರುಡ ಪಕ್ಷಿಗೆ ಹೆದರಿಕೆ ಆಯಿತು. ಓಡಿ ಬಂದು ಇವನ ಕಾಲಿಗೆ ಬಿತ್ತು. ನನ್ನ ನನ್ನನ್ನು ಕೊಲ್ಲಬೇಡ, ನಿನ್ನ ಮನಸ್ಸಲ್ಲಿ ನಿನ್ನ ಇಷ್ಟಾರ್ಥ ನಾ ಈಡೇರಿಸಿಕೊಡ್ತೇನೆ, ನಿನ್ನ ಮನಸ್ಸಲ್ಲಿ ಏನು ಅಂದುಕೊಂಡಿದ್ದೀಯೋ ಅದನ್ನು ನಾ ಈಡೇರಿಸಿಕೊಡ್ತೇನೆ, ನನ್ನನ್ನು ಕೊಲ್ಲಬೇಡ. ಏ ನೀ ಏನು ನನ್ನ ಮನಸ್ಸಲ್ಲಿ ಇಷ್ಟಾರ್ಥ ಈಡೇರಿಸಿಕೊಡ್ತಿ, ನಿನ್ನ ಏನು ಮಾಡ್ಲಿಕ್ಕಾಗತ್ತೆ ನಿನಗೆ ಅಂತ ಗರುಡ ಪಕ್ಷಿಯನ್ನು ಕೇಳಿದ. ನೋಡು, ನೀನು ಅಸಿತ ರಾಜನ ಮಗಳನ್ನ ವಿವಾಹವಾಗಬೇಕು ಅಂತ ಇಷ್ಟಪಟ್ಟಿದ್ದಿ, ಹೌದಾ ಅಲ್ವಾ? ಹೌದು. ಎಲ್ಲ ನಿಂಗೆ ಗೊತ್ತಾಯಿತು. ಅದು ಹೇಗೆ ಇರಲಿ, ನೀ ನೀನು ರಾಜನ ಮಗಳನ್ನ ಇಷ್ಟಪಟ್ಟದ್ದು ಹೌದು ತಾನೆ, ನಾನು ಅದಕ್ಕೆ ಸಹಾಯ ಮಾಡ್ತೇನೆ. ಆ ರಾಜನ ಮಗಳು ಎಲ್ಲಿದ್ದಾಳೋ ಅಲ್ಲಿ ನಾನು ನಿನ್ನನ್ನು ಕರ್ಕೊಂಡು ಹೋಗಿಬಿಡ್ತೇನೆ ಅಂತ ಆ ಪಕ್ಷಿ ಹೇಳ್ತು. ಸರಿ ಅಂತ ಹೇಳ್ದ. ಈ ಅಸಿತ ರಾಜ ಏನು ಮಾಡ್ದ, ತನ್ನ ಮಗಳನ್ನ ಎಲ್ಲಾದರೂ ರಾಕ್ಷಸರು ಅಪಹರಿಸಿಕೊಂಡ್ರೆ ಏನು ಮಾಡು ಹೋದ್ರೆ ಏನು ಮಾಡೋದು ಅಂತ ಹೆದರ್ಕೊಂಡಿದ್ದ. ದೊಡ್ಡ ಒಂದು ಕಟ್ಟಡ ನಿರ್ಮಾಣ ಮಾಡಿದ್ದ. ಅದರ ಮೇಲೆ ಉಪ್ಪರಿಗೆಯಲ್ಲಿ ಮಗಳನ್ನು ಇಟ್ಟಿದ್ದ. ಬಲವಾದ ಕಾವಲು ವ್ಯವಸ್ಥೆ, ಅವಳನ್ನು ಸಮೀಪಿಸಲಿಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ರಾಜಕುಮಾರಿಯನ್ನ ಹತ್ರ ಹೋಗಲಿಕ್ಕೆ ಯಾರಿಗೂ ಸಾಧ್ಯವಿಲ್ಲ, ಅಷ್ಟು ಕಾವಲು ವ್ಯವಸ್ಥೆ ಮಾಡಿದ. ಈ ಗರುಡ ಪಕ್ಷಿ ಏನು ಮಾಡಿತು, ಈ ಗೌರವೀತಿ ಋಷಿಕುಮಾರನನ್ನ ತನ್ನ ಹೆಗಲ ಮೇಲೆ ಇಟ್ಟುಕೊಂಡು ಹಾರಿತು. ಸೀದಾ ಉಪ್ಪರಿಗೆ ಹೋಗಿ ಆ ರಾಜಕುಮಾರಿಯ ಹತ್ರ ಹೋಗಿ ಕರ್ಕೊಂಡೋಗಿತ್ತು. ರಾಜಕುಮಾರಿಗೆ ಆಶ್ಚರ್ಯ ಆಯಿತು, ಇಷ್ಟು ದೊಡ್ಡ ಕಾವಲನ್ನು ಭೇದಿಸಿಕೊಂಡು ಇಲ್ಲಿವರೆಗೆ ಬರಬೇಕಾದ್ರೆ ಈತ ಯಾರೋ ಮಹಾತ್ಮನಾಗಿ ಇರಬೇಕು, ಇವನನ್ನು ನಾವು ಮದುವೆ ಮಾಡಿಕೊಂಡ್ರೆ ಸಂತೋಷವಾಗಿರಬಹುದು, ಸುರಕ್ಷಿತಳಾಗಿರಬಹುದು ಅಂತ ಗೊತ್ತಾಯಿತು.
ಈ ರಾಜಕುಮಾರಿ ಗೌರವೀತಿಯನ್ನೇ ಮದುವೆ ಮಾಡ್ಕೋಬೇಕು ಅಂತ ಇಚ್ಛೆ ಪಡ್ತಾಳೆ. ತನ್ನ ತಂದೆಯ ಹತ್ರ ತನ್ನ ಅಭಿಪ್ರಾಯವನ್ನು ತಿಳಿಸಿದಾಗ ರಾಜನು ಕೂಡ ಅದನ್ನು ಒಪ್ಪಿಕೊಂಡ. ಗೌರವೀತಿಯ ತೇಜಸ್ಸನ್ನು ಕೊಂಡು ಅವನಿಗೂ ಸಂತೋಷವಾಯಿತು. ತನ್ನ ಮಗಳು ಗೌರವೀತಿಗೆ ಮಗಳನ್ನ ಮದುವೆ ಮಾಡಿಕೊಟ್ಟು ಸತ್ಕರಿಸಿದ್ದಾನೆ. ಹೀಗೆ ಆ ಗರುಡ ಪಕ್ಷಿ ತನ್ನನ್ನು ಕೊಲ್ಲದೆ ಉಳಿಸಿದ್ದಕ್ಕಾಗಿ ಆ ಗೌರವೀತಿಗೆ ಸಹಾಯ ಮಾಡಿತ್ತು. ಇವನು ವಿವಾಹ ಮಾಡಿಕೊಂಡು ಆಶ್ರಮಕ್ಕೆ ಬಂದಿದ್ದಾನೆ. ತನ್ನ ತಪಸ್ಸನ್ನು ಮುಂದುವರಿಸಿದ್ದಾನೆ. ಗುರುಗಳಿಗೂ ಬಹಳ ಸಂತೋಷವಾಯಿತು. ಹೀಗೆ ಗೌರವೀತಿಯ ಒಂದು ಸಣ್ಣ ಕತೆ ಇಲ್ಲಿಗೆ ನಾನ್ನೂರ ಐದನೇ ಕತೆ ಮುಕ್ತಾಯವಾಯಿತು. ಶ್ರೀಕೃಷ್ಣಾರ್ಪಣಮಸ್ತು.